ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಎಣ್ಣೆ ಇಲ್ಲದೆ ದೀಪ ಬೆಳಗಿಸುವೆ ಗುರುವೆ, ಬೆಣ್ಣೆಗಿಂತಲೂ ಮಿಗಿಲು ನಿನ್ನ ಮೃದು ನುಡಿಯು, ಕಣ್ಣಿಗೆ ಸುಣ್ಣ ನೀ ಮೆತ್ತಿದರು ತಣ್ಣಗಿದೆ ತಂದೆ, ಹೇಗೆ ಬಣ್ಣಿಸಲಿ ಸದ್ಗುರು ನಿನ್ನ ಮಹಿಮೆಯನು. ದ್ವಾರಕಾಮಾಯಿಯಲ್ಲಿ ದೀಪಗಳನ್ನು ಬೆಳಗಲಿಕ್ಕೋಸ್ಕರ ಬಾಬಾರವರಿಗೆ ಕೆಲವು ಜನ ಎಣ್ಣೆಯನ್ನು ಕೊಡ್ತಾಯಿದ್ರು. ಅವರಿಗೆಲ್ಲ ಒಂದ್ಸರಿ ಕುತರ್ಕ ಬುದ್ಧಿ ಬಂದು ಪಟ್ಟು ಹಿಡಿದು ಅಟ್ಟಹಾಸದ ನಗುವಿನಿಂದ, ಇವತ್ತು ನಾವು ಬಾಬಾರವರಿಗೆ ಎಣ್ಣೆ ಕೊಡೋದು ಬೇಡ, ನಾವು ಎಣ್ಣೆ ಕೊಡ್ತಾ ಇರೋದ್ರಿಂದಲೇ ಅವ್ರು ದೀಪ ಬೆಳಗ್ತಾ ಇರೋದು, ಇಲ್ಲ ಅಂದರೆ ಅವರಿಂದ ದೀಪ ಬೆಳಗಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಪಟ್ಟು ಹಿಡಿದು ಕೂತ್ಕೊಳ್ತಾರೆ. ಅದೇ ಥರ ಬಾಬಾರವರು ಬಂದು ಕೇಳಿದಾಗ ಎಲ್ಲರೂ ಒಂದೇ ಸರಿ ಸಮಾನವಾಗಿ ಎಣ್ಣೆ ಇಲ್ಲ ಇವತ್ತು ಅಂತ ಹೇಳ್ತಾರೆ. ಬಾಬಾರವರು ಸರಿ ಸಬ್ಕಾ ಮಾಲೀಕ್ ಏಕ ಹೈ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ದ್ವಾರಕಾಮಾಯಿಗೆ ಹೋಗ್ತಾರೆ, ಎಣ್ಣೆ ಡಬ್ಬವನ್ನು ತಗೊಳ್ತಾರೆ. ಹಾಗೆ ತಮ್ಮ ಬಾಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮತ್ತೆ ಎಣ್ಣೆ ಡಬ್ಬಕ್ಕೆ ಹಾಕಿ ಕುಲುಕಿ ಎಲ್ಲ ಹಣತೆಗಳಿಗೂ ಆ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸ್ತಾರೆ. ಪ್ರಕಾಶಮಾನವಾದ ದೀಪಗಳ ಬೆಳಕು ಅಲ್ಲಿ ಪ್ರಕಾಶಿಸುತ್ತಿರುವುದನ್ನು ನೋಡಿ ಈ ಅಂಗಡಿಯವರಿಗೆಲ್ಲ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ. ಇದೇನಿದು ಹೀಗಾಯಿತು, ನಾವು ನಾವ್ಯಾರೂ ಇವತ್ತು ಬಾಬಾರವರಿಗೆ ಎಣ್ಣೆ ಕೊಡಲಿಲ್ಲಲ್ಲ, ಆದರೂ ಕೂಡ ಹೇಗೆ ಈ ಹಣತೆಗಳು ಉರಿತಾ ಇದ್ದಾವೆ ಅಂತ ಹೇಳಿ. ಎಣ್ಣೆ ಬೆಣ್ಣೆ ಏನೂ ಬಳಸದೆ ಬಾಬಾ ಸ್ಪರ್ಶಿತ ಜಲದಲ್ಲಿನ ವಿದ್ಯುತ್ ಕಾಂತಿಗೆ ಈ ವ್ಯಾಪಾರಿಗಳು ಕೊಡುವ ಎಣ್ಣೆ ದೀಪಗಳು ಸಾಟಿ ಆಗಲೇ ಇಲ್ಲ. ಮೊಸರು ಕಡೆದು ಬಂದ ಬೆಣ್ಣೆಯನ್ನ ತಿನ್ನುವುದು ಒಂದಿಷ್ಟು ನಿಮಿಷಗಳು ಮಾತ್ರ, ಅದು ಮುಗಿಯುತ್ತದೆ. ಆದರೆ ಸಾಯಿಯ ಮೃದು ನುಡಿ ಎಂಬ ಬೆಣ್ಣೆ ನೆನೆದಂತೆಲ್ಲ ಸವಿದಂತೆಲ್ಲ ಹೆಚ್ಚುತ್ತಾ ಸೊಗಸುವುದು. ಅಂತ್ಯವಾಗುವ ಹಳಸುವ ಬೆಣ್ಣೆಗಿಂತ ಅನಂತವಾದ ಅಳಿಯದೆ ಉಳಿಸಿ ಬೆಳೆಸುವ ಹಿತನುಡಿ ಎಂಬ ಬೆಣ್ಣೆಯೇ ಮೇಲಲ್ಲವೇ? ಆದರೆ ಆ ದೇವವಾಕ್ಯದ ಬೀಜವನ್ನು ಹೃದಯವೆಂಬ ಹೊಲದಲ್ಲಿ ಭಕ್ತಿ ಎಂಬ ನೀರು ಹನಿಸಿ, ವೈರಾಗ್ಯವೆಂಬ ನೇಗಿಲಿನಲ್ಲಿ ಉತ್ತು, ಸಾಧನೆ ಎಂಬ ಮಣ್ಣಿನಲ್ಲಿ ಬಿತ್ತಬೇಕು. ಆಸೆಯ ಏನಾದರೂ ಅತಿ ಆಸೆಯ ಕಾಲ್ತುಳಿತಕ್ಕೆ ಆ ಬೀಜ ಒಳಗಾದರೆ ಮೊಳಕೆಯೊಡೆಯದೆ ಚೂರ್ಣವಾಗಿ ಗಾಳಿಯಲ್ಲಿ ಲೀನವಾಗಿ ಬಿಡುತ್ತೆ. ಅರೆ ಬರೆ ನಂಬಿಕೆ ಎಂಬ ಕಲ್ಲು ಭೂಮಿಯಲ್ಲಿ ಬಿತ್ತಿದರೋ ಬಿದ್ದರೋ ಟಿಸಿಲೊಡೆದು ಬೆಳೆಯದೆ ಒಣಗಿ ಹೋಗುತ್ತದೆ. ದುರಾಸೆ ಎಂಬ ಮುಳ್ಳು ಪೊದೆಗಳ ನಡುವೆ ಹಾಕಿದರೆ ಅದರ ಕಣ ಕಣಗಳು ಕಾಣದಂತೆ ಕಮರಿ ಅದೃಶ್ಯವಾಗುತ್ತವೆ ಅದೃಶ್ಯವಾಗುತ್ತವೆ. ನಂಬಿಕೆ ಎಂಬ ಹದವಾದ ಭೂಮಿಯ ಮೇಲೆ ಬಿದ್ದರೆ ಆಗ ಸಮೃದ್ಧವಾಗಿ ಬೆಳೆದು ನೂರ್ಮಡಿ ಫಸಲನ್ನು ನೀಡುತ್ತವೆ. ಆ ಫಸಲೇ ಶಾಂತಿ, ನೆಮ್ಮದಿ, ನೈಜ ಸುಖ, ಸಾರ್ಥಕ ಎಂಬ ಅಣಿಮುತ್ತುಗಳು. ನಮ್ಮಲ್ಲಿ ಸದ್ಗುಣಗಳಿದ್ರೆ ನಮ್ಮ ಜೀವನ ತಾನಾಗೇ ಪ್ರಕಾಶಮಾನಗೊಳ್ಳುತ್ತೆ ಅನ್ನೋದಕ್ಕೆ ಉದಾಹರಣೆ ಸ್ನೇಹಿತರೆ ಇದು. ಹೂವಿನ ಗಿಡದಲ್ಲಿರುವ ಸುಗಂಧ ತಾನಾಗಿಯೇ ಹರಡುವಂತೆ ಅದನ್ಯಾರೂ ಬಲವಂತದಿಂದ ಹೊರತರಲು ಆಗುವುದೂ ಇಲ್ಲ. ಈಗ ನೋಡ್ರಿ, ನಮ್ಮ ತೋಟದಲ್ಲೇ ಒಂದು ಹೂವಿನ ಗಿಡ ಹೂ ಬಿಟ್ಟಿರುತ್ತೆ, ಅದರ ಪರಿಮಳ ನಮ್ಮ ಮನೆಯಲ್ಲೆಲ್ಲ ಹರಡಿರುತ್ತೆ. ಅದನ್ನೇನಾದರೂ ನಾವು ಹೋಗಿ ಬಲವಂತದಿಂದ ಕಿತ್ಕೊಂಡು ಬಂದ್ವಾ ಆ ಪರಿಮಳನ? ಇಲ್ಲ ತಾನೇ. ಅದು ಸಾಧ್ಯ ಆಗ್ತಿತ್ತಾ? ಆಗಲ್ಲ ತಾನೇ. ಅದೇ ತರಹ ನಮ್ಮ ಜೀವನ ಕೂಡ. ಹಾಗಂತ ಆ ಪರಿಮಳವನ್ನು ತಡಿಲಿಕ್ಕಾದರೂ ಆಗತ್ತಾ? ಅದು ನಮ್ಮಿಂದ ಸಾಧ್ಯ ಇಲ್ಲ. ಅದೇ ತರಹ ಸಾಯಿ ಎಂಬ ಪರಂಜ್ಯೋತಿಯ ನಿತ್ಯ ನೂತನ ಹೊಂಬೆಳಕನ್ನ ಯಾವ ತಮವೂ ಸಹ ಅಡಗಿಸಲಾಗಲಿಲ್ಲ. ಸಾಯಿಯ ಜೀವನವೇ ಅನನ್ಯ. ಅವರ ಪ್ರತಿಯೊಂದು ಕಾರ್ಯವೂ ಅವರ್ಣನೀಯ ಲೀಲಾವಿಲಾಸ. ಅವರ ನಿತ್ಯ ನೈಮಿತ್ಯಗಳನ್ನು ಅವಲೋಕಿಸಿದರೂ ಅಲ್ಲೊಂದು ಅದ್ಭುತ ಸತ್ಯ ಅಡಗಿರುತ್ತಿತ್ತು.
ಸಾಲಿಗ್ರಾಮದೊಳಗಿನ ಹೇಮದಂತೆ ಒಂದೊಂದು ಘಟನೆಯೂ ಸಹ ವಿಭಿನ್ನ, ಒಂದೊಂದು ಚರ್ಯೆಯೂ ವೈವಿಧ್ಯವೇ. ಒಮ್ಮೆ ಜಗದ ವ್ಯಾಪಾರಗಳಲ್ಲಿ ಆಸಕ್ತಿ ವಹಿಸಿರುವಂತೆ ವರ್ತಿಸಿದರೆ ಮಗದೊಮ್ಮೆ ಬ್ರಹ್ಮಾನಂದದ ಸಾಗರವೇ ಆಗಿರ್ತಿದ್ರು. ಆತ್ಮಾನಂದದಲ್ಲಿ ತನ್ಮಯರಾಗಿ ಇಹದ ಗೊಡವೆಯೇ ಇರದಂತಿರುತ್ತಿದ್ದರು. ಒಮ್ಮೊಮ್ಮೆ ಅವರು ಹೇಳುವ ಕಥನಗಳು ಒಗಟು ಬರೀ ಪ್ರಶ್ನೆಗಳೇ ಎನಿಸಿದರೂ ಮಗದೊಮ್ಮೆ ಅವರಿಗೆ ಸಂಬಂಧವೇ ಪಡದ ವಿಷಯಗಳನ್ನು ತಮ್ಮದೇ ಎಂಬಂತೆ ವಿವರಿಸ್ತಾ ಇದ್ರು. ಅವರ ಸಂಭಾಷಣೆಯನ್ನು ಅರ್ಥ ಮಾಡಿಕೊಳ್ಳಲು ಕಲಿತ ಬುದ್ಧಿಯನ್ನೆಲ್ಲ ಖರ್ಚು ಮಾಡಿ ನಿಘಂಟನ್ನ ನೋಡಿದರೂ ಅರ್ಥವಾಗದೆ ಪೇಚಾಗುತ್ತಿದ್ದರು. ಪಂಡಿತೋತ್ತಮರೆನಿಸಿಕೊಂಡವರು. ಮೇಲ್ನೋಟಕ್ಕೆ ನಿಷ್ಕ್ರಿಯರಾಗಿರುವಂತೆ ಕಂಡುಬರುತ್ತಿದ್ದ ಬಾಬಾ ಎಂದೂ ಆಲಸ್ಯಕ್ಕೆ ತುತ್ತಾದವರಲ್ಲ. ಪ್ರಶಾಂತವಾದ ಸುಧಾಬ್ಧಿ ಬಾಬಾ, ಗಂಭೀರವಾದ ಗಹನವಾದ ಮಹದಾಯ ಸಾಗರ ಬಾಬಾ. ಅವರ ಪ್ರಕೃತಿ ಸ್ವಭಾವವನ್ನು ಪೂರ್ಣವಾಗಿ ತಿಳಿಯಲು ಅಸಾಧ್ಯ. ಅಷ್ಟಕ್ಕೂ ದೇವನ ಆದಿ ಅಂತ್ಯಗಳನ್ನು ಕಂಡೇ ಎಂದ ನರನೆಲ್ಲಿದ್ದಾನೆ? ಬಾಬಾರವರು ಹಾಗೆ ಊಹೆಗೆ ಸಿಲುಕದ ಬೆಳಕು, ಸಾಮಾನ್ಯ ಕಣ್ಣುಗಳು ಅರಗಿಸಿಕೊಳ್ಳಲಾರದ ಪ್ರಭೆ. ಕಟ್ಟ ಬಾಲ ಬ್ರಹ್ಮಚಾರಿಯಾದ ಅವರಿಗೆ ಲೋಕದ ವನಿತೆಯರೆಲ್ಲ ತಾಯಂದಿರಾದರೆ ಪುರುಷರೆಲ್ಲ ಸಹೋದರರು. ಅವರಿಂದ ಪ್ರಾಪ್ತವಾದ ದಿವ್ಯಾನುಭವವನ್ನು ಯಾರೊಬ್ಬನೂ ಮೃತ್ಯುವಶನಾಗುವ ತನಕವೂ ಮರೆಯಲು ಆಗುವಂಥದ್ದಲ್ಲ. ಅವರ ದಿವ್ಯ ಪಾದಗಳ ಸ್ಮರಣೆ ಎಂದೆಂದೂ ಇರಲೆಂಬ ಮಹತ್ವಾಕಾಂಕ್ಷೆಯೊಂದೇ ಸಾಕು ನರಜನ್ಮಕ್ಕೆ. ಆ ಮೋಹ ವಿನಾಶಕ ಮಂಗಳರೂಪ ಕಣ್ಣೆದುರಿನಿಂದ ಮರೆಯಾಗದಿರಲೆಂಬ ಅನನ್ಯ ಭಾವ ಒಂದೇ ಸಾಕು ನರಜನ್ಮದ ಉದ್ಧಾರಕ್ಕೆ. ಪಾದ ಸೇವೆಯೊಂದೇ ಇರಲಿ ಜನ್ಮ ಪಾವನವಾಗಲು. ಸ್ನೇಹಿತರೆ, ಮುನಿರತ್ನಮ್ಮ ಅನ್ನುವ ಅಮ್ಮನವರು I C U ಅಲ್ಲಿ ತುಂಬಾ ಸೀರಿಯಸ್ ಆಗಿದ್ರು ಸ್ನೇಹಿತರೆ. ಡಾಕ್ಟರು ಕೂಡ ಹೇಳ್ತಾ ಇದ್ರು, ನಾವೆಲ್ಲಾ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾ ಇದೀವಮ್ಮ, ಆದ್ರೂ ಕೂಡ ನಿಮ್ಮಮ್ಮ ಚೇತರಿಸ್ಕೊಳ್ತಾನೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ನಮ್ಮಮ್ಮನ ಬಗ್ಗೆ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ ಬಾಬಾನ ಹತ್ರ ಅಂತೇಳಿ. ನಾನು ಕೂಡ ಬಾಬಾನ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ. ಹಾಗೆ ನಿಮ್ಮೆಲ್ಲರಿಗೂ ಸಹ ಹೇಳಿದ್ದೆ, ಆ ಅಮ್ಮ ಹುಷಾರಾಗ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಪ್ರಾರ್ಥಿಸೋಣ ಅಂತ ಹೇಳಿ. ನಮ್ಮ ನಿಮ್ಮೆಲ್ಲರ ಹಾರೈಕೆಯಂತೆ ಆ ಅಮ್ಮ ಹುಷಾರಾಗಿದ್ದಾರೆ. ಈಗ I C U ಇಂದ ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಮಾಡಿದಾರಂತೆ ಸ್ನೇಹಿತರೆ. ಹಾಗಾಗಿ ಅವರು ಇವತ್ತು ನನಗೆ ಫೋನ್ ಮಾಡಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ರಿ ಅಂತ ಹೇಳಿ ಹೇಳಿದ್ರು ಸ್ನೇಹಿತರೆ. ಇದಕ್ಕೆ ಹೇಳೋದು ಸ್ನೇಹಿತರೆ ಸಕಾರಾತ್ಮಕತೆ ಅಂತ. ಯಾರೋ ತುಂಬ ಕಷ್ಟದಲ್ಲಿದ್ದಾರೆ, ನೋವಲ್ಲಿದ್ದಾರೆ, ಇಲ್ಲ ದುಃಖದಲ್ಲಿದ್ದಾರೆ, ಅನಾರೋಗ್ಯದ ಸಮಸ್ಯೆಯಲ್ಲಿದ್ದಾರೆ ಅಂದರೆ ಅಂತಹವರಿಗೆ ಕೆಲವು ಹಾರೈಕೆಗಳು ಸಿಗ್ತವೆ, ಒಳ್ಳೇದಾಗಲಿ ಅನ್ನುವ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ ಅಂದರೆ ಖಂಡಿತ ಆ ಬ್ಲೆಸ್ಸಿಂಗ್ ಅಂದರೆ ಆ ಹಾರೈಕೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದನ್ನೇ ಆಶೀರ್ವಾದ ಅಂತ ಹೇಳೋದು, ಆಶೀರ್ವಾದ ಅಂತ ಹೇಳೋದು ಸ್ನೇಹಿತರೆ. ಹಾಗಾಗಿ ನಾವು ಯಾವ ರೀತಿ ಬದುಕಬೇಕು ಅಂದರೆ ಯಾವತ್ತೂ ಇನ್ನೊಬ್ಬರಿಂದ ಚೀ ತೂ ಅಂತ ಹೇಳಿ ಅನ್ಸ್ಕೊಬಾರ್ದು ಸ್ನೇಹಿತರೆ. ಇವ್ನು ಇರೋದು ಒಂದೇ, ಸಾಯೋದು ಒಂದೇ, ಏನಂತ ಕೆಟ್ಟ ವ್ಯಕ್ತಿಯಪ್ಪ ಅಂತ ಹೇಳಿ ನಾವು ಅನ್ಸ್ಕೊಳ್ಳೋದಕ್ಕಿಂತ, ಅನ್ಸ್ಕೊಂಡು ಸಾವಿರ ವರ್ಷ ಬಾಳೋದಕ್ಕಿಂತ ಒಂದೇ ದಿನ ಬದುಕಿದ್ರೂ ಪರವಾಗಿಲ್ಲ, ಎಂಥ ದೇವರಂಥ ಮನುಷ್ಯನಪ್ಪ, ಇಂಥ ಮನುಷ್ಯ ಯಾವಾಗಲೂ ಭೂಮಿ ಮೇಲೆ ಹುಟ್ಟಬೇಕು, ಒಳ್ಳೆ ರೀತಿಲಿ ಬಾಳಬೇಕು ಅಂತೇಳಿ ಆಶೀರ್ವಾದ ಪಡ್ಕೊಳ್ಳೋ ಅಂಥ ವ್ಯಕ್ತಿತ್ವ ನಾವು ಹೊಂದಬೇಕು ಸ್ನೇಹಿತರೆ. ಇದನ್ನೇ ಆಶೀರ್ವಾದ ಅಂತ ಹೇಳೋದು. ಒಂದು ಮದುವೆ ಆಗೋ ಸಮಯದಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಯಾಕೆ ಮದುವೆ ಆಗ್ತಾರೆ ಗೊತ್ತಾ? ಸಾಕ್ಷಿಗೆ ಅವ್ರು ಇರಲಿ ಅನ್ನೋ ಉದ್ದೇಶ ಅಲ್ಲ ಸ್ನೇಹಿತರೆ.
ಅಷ್ಟು ಸಾವಿರ ಜನರ ಆಶೀರ್ವಾದವು ಈ ದಂಪತಿಗಳ ಮೇಲಿರಲಿ. ಅವರು ಮದುವೆಗೆ ಬಂದು ಈ ದಂಪತಿಗಳು ಇವರು ಕಾಲ ಈ ದಂಪತಿಗಳು ತಮ್ಮ ಮಕ್ಕಳೊಂದಿಗೆ ಬಾಳ್ಲಿ ಅಂತ ಹೇಳಿ ಹಾರೈಸ್ತಾರೆ. ಯಾವ ಹಾಗೆ ಇವ್ರ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಬರಬಾರ್ದಪ್ಪ, ಇವ್ರ ಜೀವನ ಸುಖವಾಗಿರಲಿ ಅಂತ ಹೇಳಿ ಹಾರೈಸ್ತಾರೆ. ಹಾಗಾಗಿ ಒಂದು ಮದುವೆ ನಡೀತಾ ಇದೆ ಅಂದರೆ ಅಲ್ಲಿ ಜನನ ಸೇರಿಸಿ ಮದುವೆ ಮಾಡೋದು ಸ್ನೇಹಿತರೆ. ಅಂದರೆ ಹೋದರ ಆಶೀರ್ವಾದ ಎಲ್ಲವೂ ಒಳ್ಳೆ ರೀತಿಲೇ ಸಿಗುತ್ತೆ ಅನ್ನೋದಿಲ್ಲ. ಅಲ್ಲಿ ಕೆಲವರು ನಕಾರಾತ್ಮಕವಾಗಿಯೂ ಇವ್ರ ಬಗ್ಗೆ ಕೆಟ್ಟದಾಗಿ ಬಿಂಬಿಸುವಂತಹವರು ಬಂದಿರ್ತಾರೆ. ಅಂದರೆ ಈಗ ನಮ್ಮವರೇ ನಮಗೆ ಶತ್ರುಗಳು ಅನ್ನೋ ರೀತಿಲಿ ಅಲ್ಲಿ ಕೆಟ್ಟದನ್ನು ಬಯಸಿ ಕೂಡ ಕೆಲವರು ಬಂದಿರ್ತಾರೆ. ಅದೇ ಒಬ್ಬ ಒಳ್ಳೆಯ ಮನುಷ್ಯ ಒಳ್ಳೆತನದಿಂದ ಆ ಜೋಡಿಯನ್ನು ಹರಿಸ್ಲಿಕ್ಕೆ ಕೂಡ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನೂರು ಜನ ಕೆಟ್ಟದನ್ನು ಬಯಸೋರು ಬಂದಾಗ, ಸಾವಿರ ಜನ ಒಳ್ಳೆಯದನ್ನು ಬಯಸೋರು ಬಂದಾಗ ಆ ನೂರು ಜನರ ನಕಾರಾತ್ಮಕತೆ ಅನ್ನೋದು ಸಾವಿರದಲ್ಲಿ ಕಳೆದು ಹೋಗುತ್ತೆ ಸ್ನೇಹಿತರೆ. ಆಗ ಅದು ಯಾವುದೇ ರೀತಿ ಆ ಜೋಡಿ ಮೇಲೆ ನಕಾರಾತ್ಮಕತೆಯನ್ನು ಬೀರೋದಿಲ್ಲ. ಆ ಸಾವಿರ ಜನರ ಒಳ್ಳೆಯದಾಗಲಿ ಅನ್ನೋ ಆಶೀರ್ವಾದವೇ, ಅದರ ಸಕಾರಾತ್ಮಕ ಭಾವವೇ ಆ ಜೋಡಿಯನ್ನು ಆಶೀರ್ವಾದ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಹಿಂದಿನ ಕಾಲದಿಂದಲೂ ಮದುವೆಯನ್ನು ಒಂದು ಪವಿತ್ರ ಬಂಧನವೆಂಬಂತೆ ಜನರನ್ನು, ಗುರು ಹಿರಿಯರನ್ನು ಎಲ್ಲರನ್ನ ಸೇರಿಸಿ ಆಶೀರ್ವಾದ ಮಾಡಿಸುವ ಮೂಲಕ ಮದುವೆಯನ್ನು ಮಾಡಿಸುವ ಪರಿಯಾಗಿದೆ ಸ್ನೇಹಿತರೆ. ಅವರ ನಾಮ ಜಪ ನಮ್ಮ ಬಾಯಲ್ಲಿ ಸದಾ ನಿರಂತರವಾಗಿರಲಿ, ನಮ್ಮ ಕಣ್ಣೆದುರಿಗೆ ಅವರ ಪ್ರತಿಬಿಂಬ ಕಾಣ್ತಾನೇ ಇರಲಿ, ನಮ್ಮೊಳಗೆ ಅವರಿದ್ದಾರೆ ಅನ್ನುವ ಅನುಭೂತಿ ನಮ್ಮಲ್ಲಿ ಸದಾ ಜಾಗೃತವಾಗಿರಲಿ. ಆಗ ನಮ್ಮಿಂದ ಆಗುವುದೆಲ್ಲ ಒಳ್ಳೆಯ ಕರ್ಮಗಳೇ ಆಗತ್ತೆ. ಒಳ್ಳೆಯ ಕರ್ಮಗಳಿಂದ ನಮ್ಮ ಜೀವನ ಒಳ್ಳೆಯ ದಡವನ್ನೇ ಸೇರುತ್ತೆ. ಹಾಗೆ ಅಲ್ವಾ ಸ್ನೇಹಿತರೆ? ಅಂದರೆ ಕರ್ಮದ ದಾರಿ ವಿಚಿತ್ರ, ಅಂದರೆ ದೊಡ್ಡದಿದೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಹೋದಂತೆ ಅದು ನಮ್ಮನ್ನು ಆಶ್ಚರ್ಯಚಕಿತ ಮಾಡ್ತಾನೆ ಹೋಗುತ್ತೆ ಹೊರತು ಅದರ ಅಂತ್ಯ ಅನ್ನೋದಿಲ್ಲ ಸ್ನೇಹಿತರೆ. ಕರ್ಮಕ್ಕೆ ಅಂತ್ಯ ಅನ್ನೋದೇ ಇಲ್ಲ. ಇದು ಸಂಬಂಧಗಳನ್ನು ಕೆಲವೊಮ್ಮೆ ಬೆಸೆಯುತ್ತೆ, ಹಾಗೆ ಕೆಲವೊಮ್ಮೆ ದೂರ ಕೂಡ ಮಾಡುತ್ತೆ. ಕರ್ಮದ ಕಾರಣದಿಂದಲೇ ಮನುಷ್ಯ ಕೆಲವು ಸಮಯದಲ್ಲಿ ದುರ್ಬಲನಾಗ್ತಾನೆ, ಕೆಲವು ಸಮಯದಲ್ಲಿ ಶಕ್ತಿಶಾಲಿ ಆಗ್ತಾನೆ, ಶ್ರೀಮಂತನಾಗ್ತಾನೆ. ಕರ್ಮವು ಕೆಲವರನ್ನ ಬಡವರನ್ನಾಗಿಸಿದರೆ ಕೆಲವರನ್ನ ಶ್ರೀಮಂತರನ್ನಾಗಿಸುತ್ತದೆ. ಕೆಲವರಿಗೆ ನೋವು, ದುಃಖ, ಸಮಸ್ಯೆ ಸಿಕ್ಕರೆ ಕೆಲವರಿಗೆ ಅದರ ಪರಿಹಾರ ಬೇಗನೆ ಸಿಗುತ್ತೆ, ಇನ್ನು ಕೆಲವರಿಗೆ ತಡವಾಗುತ್ತೆ. ಎಲ್ಲದಕ್ಕೂ ಕಾರಣ ಕರ್ಮ. ಪರಿಸರದಲ್ಲಾಗಿರ್ಬೋದು, ವಾತಾವರಣದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಸುಖ, ಸಂತೋಷ, ನೆಮ್ಮದಿ ಸಿಗ್ತಾ ಇದೆ ಅಂದರೆ ಅದು ಕೂಡ ಒಂದು ಕರ್ಮನೇ. ಅದೇ ನಮ್ಮ ಕುಟುಂಬದಲ್ಲಾಗಿರ್ಬೋದು, ಸುತ್ತಮುತ್ತ ವಾತಾವರಣದಲ್ಲಾಗಿರ್ಬೋದು, ನಮಗೆ ಹಿಂಸೆಗಳು, ನೋವುಗಳು ಸಿಗ್ತಾ ಇದ್ದಾವೆ ಅಂದರೆ ಅದು ಕೂಡ ನಮ್ಮ ಕರ್ಮವೇ. ಹತ್ರ ನಾವು ಶತ್ರುತ್ವವನ್ನು ಇಟ್ಕೊಂಡಿದ್ದೀವಿ, ಒಬ್ಬರ ಜೊತೆಗೆ ಜಗಳ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಅದು ಕೂಡ ಕರ್ಮವೇ ಸ್ನೇಹಿತರೆ. ಒಬ್ಬರ ಹತ್ರ ಏನೋ ವ್ಯವಹಾರವನ್ನು ಇಟ್ಕೊಂಡಿದ್ದೀವಿ ಅಂದರೂ ಅದು ಕೂಡ ಒಂದು ಕರ್ಮದ ಕಾರಣದಿಂದಲೇ ನಾವು ಆ ವ್ಯವಹಾರವನ್ನು ಅವ್ರ ಜೊತೆ ಇಟ್ಕೊಂಡಿರ್ತೀವಿ. ಕರ್ಮವೆನ್ನುವುದು ನಮ್ಮ ಬೌದ್ಧಿಕ ಹಾಗೂ ವಿವಾದಾತ್ಮಕ ಕ್ಷಮತೆಗಿಂತ ಬಹಳ ಭಿನ್ನವಾಗಿದೆ. ನಾವು ಕರ್ಮಗಳನ್ನು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ ತಕ್ಷಣ ನಾವು ಪರಿಸ್ಥಿತಿ ಮತ್ತು ಸಂಬಂಧಗಳ ಜೊತೆ ಬೆಸೆದುಕೊಳ್ಳಲು ಕೊಂಡಿಯನ್ನು ಕಳೆದುಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಅಂದರೆ ಇಲ್ಲಿಂದಲೇ ನಮ್ಮ ಅಂತರಂಗದ ಯಾತ್ರೆ ಶುರುವಾಗತ್ತೆ. ಎಲ್ಲಿ ನಾವು ಮೋಹಕ್ಕೆ ಒಳಗಾಗದೆ ಕೆಲವೊಂದು ವಿಚಾರದಲ್ಲಿ ಜಾಗೃತರಾಗ್ತಾ ಹೋಗ್ತೀವೋ ಹಾಗೆ ನಮ್ಮ ಅಂತರಂಗದ ಕಣ್ಣುಗಳು ತೆರೆದುಕೊಳ್ಳಿಕ್ಕೆ ಶುರುವಾಗ್ತವೆ. ಇದು ಕೂಡ ಒಂದು ಕರ್ಮದ ಪದ್ಧತಿಯೇ ಆಗಿದೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಸಿಗತ್ತೆ. ಕರ್ಮ ಒಳ್ಳೆಯದಿದ್ದರೆ ಶತ್ರುಗಳು ಸಹ ಒಂದೊಂದ್ಸರಿ ಮಿತ್ರರಾಗ್ತಾರೆ. ಅದೇ ನಮ್ಮ ಕರ್ಮ ಕೆಟ್ಟದಾಗಿದ್ದ ಸಮಯದಲ್ಲಿ ಮಿತ್ರರು ಸಹ ನಮಗೆ ಶತ್ರುಗಳಾಗ್ಬಿಡ್ತಾರೆ. ಕೆಲವೊಮ್ಮೆ ನಾವು ಬಹಳವಾಗಿ ಒಬ್ಬರನ್ನ ಪ್ರೀತಿಸ್ತಾ ಇರ್ತೀವಿ, ಅವರಿಂದಲೇ ನಮಗೆ ಜೀವನದಲ್ಲಿ ನೋವು ಸಿಕ್ಬಿಡುತ್ತೆ. ಹಾಗೆ ಗುರುತು ಪರಿಚಯನೇ ಇರೋದಿಲ್ಲ ನಮಗೆ, ಅವರಿಂದ ಅಂತಹವರಿಂದ ನಮಗೆ ಪ್ರೀತಿ ಸಿಗುತ್ತೆ. ಇದು ಕೂಡ ಕರ್ಮದ ಆಟವೇ ಸ್ನೇಹಿತರೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾರಿಗಾದರೂ ಸಹಾಯ ಮಾಡಿದ್ದೀವಿ ಅಂದರೆ, ಯಾರನ್ನಾದರೂ ಪ್ರೀತಿಯಿಂದ ನೋಡ್ಕೊಂಡಿದ್ದೀವಿ, ಯಾವುದಾದ್ರೂ ಸಂಬಂಧದಲ್ಲಿ ಗಟ್ಟಿಯಾಗಿ ನೆಲೆಯಾಗಿ ನಿಂತಿದ್ದೀವಿ ಅಂದರೆ ಕೆಲವೊಮ್ಮೆ ಆ ಸಂಬಂಧಗಳಿಂದ ನೋವು ಸಿಗತ್ತೆ. ಅದಕ್ಕೂ ಕಾರಣ ಕರ್ಮನೇ. ಹಾಗೆ ನಮಗೆ ಗುರುತು ಪರಿಚಯ ಇಲ್ಲದ ಸಂಬಂಧಗಳು ನಮ್ಮನ್ನು ಸಾಕಿ ಸಲಹುತ್ತವೆ, ಕೆಲವೊಂದು ಸಹಾಯ ಹಸ್ತವನ್ನು ಚಾಚುತ್ತವೆ ಸ್ನೇಹಿತರೆ. ಅಂದರೆ ಅದು ಕೂಡ ನಮ್ಮ ಕರ್ಮವೇ. ಜೀವನದಲ್ಲಿ ನಾವು ಒಬ್ಬರಿಗೆ ಯಾವುದೇ ರೀತಿ ಸಹಾಯ ಮಾಡಿರೋಲ್ಲ, ಆದರೆ ನಮ್ಮ ಕಷ್ಟದ ಸಮಯದಲ್ಲಿ ಅವರಿಂದ ನಮಗೆ ಸಹಾಯ ಸಿಕ್ಕಿರುತ್ತೆ ಅಂದರೆ ಅದು ಕೂಡ ಒಂದು ಕರ್ಮನೇ. ಒಟ್ಟಾರೆಯಾಗಿ ಇದೆಲ್ಲದರಲ್ಲೂ ಕರ್ಮ ಮತ್ತು ಸಮಯ ಮಹತ್ವಪೂರ್ಣವಾದ ಪಾತ್ರವನ್ನು ನಿರ್ವಹಿಸುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ಕರ್ಮವೇ ನಮ್ಮನ್ನು ಆಳ್ತಾ ಇರೋದು. ಅಂದರೆ ಕರ್ಮ ಹೇಗಿರುತ್ತೋ ಅದೇ ನಮ್ಮ ಅದೇ ನಮ್ಮ ಜೀವನವಾಗಿರುತ್ತೆ. ಅಂದರೆ ಪರಮಾತ್ಮನ ಲಾಟಿ ನಮಗೆ ಕಾಣಿಸೋದಿಲ್ಲ, ಹಾಗೆ ಶಬ್ದವೂ ಕೂಡ ಬರೋದಿಲ್ಲ. ಆದರೆ ದೇಹದ ಮೇಲೆ ಆ ಹೊಡೆತ ಬಿದ್ದಾಗ ನೋವು ಬಹಳವಾಗೇ ಇರುತ್ತೆ. ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ತಡ್ಕೊಳ್ಳೋಕ್ಕೂ ಆಗಲ್ಲ. ಆ ರೀತಿ ಪೆಟ್ಟುಗಳನ್ನು ಆ ಭಗವಂತ ಕೊಟ್ಟೇ ಕೊಡ್ತಾನೆ ಸ್ನೇಹಿತರೆ. ಇದು ಕೂಡ ಕರ್ಮದ ರೂಪದಲ್ಲೇ ನಮಗೆ ಸಿಗುತ್ತೆ. ಪೆಟ್ಟುಗಳು ನಮಗೆ ಸಿಗ್ತಾ ಇದ್ದಾವೆ ಅಂದರೆ ಇದು ಕೂಡ ನಮ್ಮ ಕರ್ಮವೇ ಆಗಿರುತ್ತೆ. ಅಂದರೆ ನಮ್ಮ ಕರ್ಮಗಳು ಸರಿಯಾದಾಗ ಮಾತ್ರ ನಾವು ಭಗವಂತ ಕೊಡುವ ಪೆಟ್ಟುಗಳಿಂದ ನಮ್ಮ ಕರ್ಮಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬಳಸಿಕೊಂಡಾಗ ಮಾತ್ರ ನಮಗೆ ಭಗವಂತನ ಈ ಕಾಣದ ಪೆಟ್ಟುಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗೆಯೇ ತಾನೇ ಭಗವಂತನು ಅನೇಕ ರೀತಿಯ ಸಾಧು ಸಂತರ ಜನ್ಮದಲ್ಲಿ ಮತ್ತೆ ಈ ಲೋಕಕ್ಕೆ ಬಂದು ನಮ್ಮನ್ನು ಸಲಹುತ್ತಾನೆ, ನಮಗೆ ಮಾರ್ಗದರ್ಶನ ನೀಡ್ತಾನೆ. ಒಳ್ಳೆಯ ಕರ್ಮವನ್ನು ಮಾಡಬೇಕು, ಕೆಟ್ಟ ಕರ್ಮಗಳಿಂದ ವಿಮುಕ್ತಿಯನ್ನು ಹೊಂದಬೇಕು ಅನ್ನೋದೇ ಅವಂತನ ಚಿಂತನೆ ಆಗಿರುತ್ತೆ. ಹಾಗಾಗಿ ಅವನು ನಮ್ಮನ್ನು ರಕ್ಷಿಸಲಿಕ್ಕೆ ಈ ರೀತಿಯ ಅನೇಕ ಗುರುವಿನ ಅವತಾರಗಳಲ್ಲಿ ನಮ್ಮನ್ನು ಬಂದು ಆಗಾಗ ರಕ್ಷಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಗುರುವು ಮಾತ್ರ ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಅವರು ಅನೇಕ ರೀತಿಯ ಅವತಾರಗಳಲ್ಲಿ ಇಂದು ಇಲ್ಲಿ ನೆಲೆಯಾಗಿದ್ದಾರೆ. ಈ ಕಲಿಯುಗದಲ್ಲಿ ರಕ್ಷಕರಾಗಿ ಜನರ ಮನಸ್ಸನ್ನು ಪರಿವರ್ತನೆಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ, ಒಳ್ಳೆಯ ಕರ್ಮಗಳತ್ತ. ಹಾಗಾಗಿಯೇ ಬಾಬಾರವರ ಸರಳ ಉಪದೇಶಗಳು ಅದೇ ರೀತಿ ಇದ್ವು. ಒಳ್ಳೆಯ ಕೆಲಸ ಮಾಡು, ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡು, ಎಲ್ಲರಿಗೂ ಆದಷ್ಟು ಒಳ್ಳೆಯದನ್ನೇ ಮಾಡು, ನಿನ್ನ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮ ಒಳ್ಳೆಯ ಸೇವೆಯನ್ನು ಮಾಡು, ಇದರಿಂದ ನಿನ್ನ ಕರ್ಮ ಒಳ್ಳೆಯ ರೀತಿಯಲ್ಲಿ ವೃದ್ಧಿಯಾಗತ್ತೆ, ಕೆಟ್ಟ ಕರ್ಮ ಅಳಿಯುತ್ತೆ ಅಂತಲೇ ಬಾಬಾ ತನ್ನ ಭಕ್ತರನ್ನ, ತನ್ನನ್ನು ಅರಿಸಿದ ತನ್ನ ಭಕ್ತರನ್ನ ಸದಾ ಎಚ್ಚರಿಸ್ತಾನೆ ಇದ್ರು ಸ್ನೇಹಿತರೆ. ಹನ್ನೊಂದು ವಚನಗಳಲ್ಲೂ ಕೂಡ ಇದೇ ಸತ್ಯ ಅಡಗಿದೆ ಸ್ನೇಹಿತರೆ. ಅಂದರೆ ನಮ್ಮಲ್ಲಿರುವ ಯೌವನ, ಹಣ ಮತ್ತು ಅಧಿಕಾರ ಇವುಗಳನ್ನು ನಾವು ಅಹಂಕಾರದ ರೀತಿಯಲ್ಲಿ ಬಳಸ್ಕೊಂಡು ಇನ್ನೊಬ್ಬರ ನೋವಿಗೆ ನಾವು ಕಾರಣವಾದರೆ ಅದೇ ಸಮಯದ ಚಕ್ರ ನಮ್ಮ ಕಡೆ ತಿರುಗಿ ನಿಂತಾಗ ನಮ್ಮ ಕಷ್ಟದ ದಿನಗಳು ಶುರುವಾಗ್ತವೆ ಸ್ನೇಹಿತರೆ. ಯಾರಿಗೆ ನಾವು ವಿನಾಕಾರಣ ಅಧಿಕಾರ, ಹಣ ಮತ್ತು ಯೌವನದ ಮತದಿಂದ ಯಾರಿಗೆ ನಾವು ನೋವುಗಳನ್ನು ಕೊಟ್ಟಿರ್ತೀವಲ್ವ, ಆಗದಲ್ಲಿ ನಾವು ನಿಂತಿರ್ತೀವಿ ಸ್ನೇಹಿತರೆ. ಇದನ್ನೇ ಕರ್ಮ ಅಂತ ಹೇಳೋದು. ಇದಕ್ಕೊಂದು ಪುಟ್ಟ ಉದಾಹರಣೆಯ ಕಥೆಯನ್ನು ಹೇಳ್ತೀನಿ ಕೇಳ್ರಿ ಸ್ನೇಹಿತರೆ. ಒಂದು ಸಾರಿ ಗುರುಗಳು ಧ್ಯಾನಕ್ಕೆ ಕುಳಿತಿರ್ತಾರೆ. ಅವರಿಗೆ ಮತ್ತೊಂದು ಕಡೆ ಪಯಣ ಮಾಡಬೇಕು ಅನ್ನೋ ಸಂದರ್ಭ ಬರುತ್ತೆ. ಆ ಸಮಯದಲ್ಲಿ ಇನ್ನೂ ಆ ವಾತಾವರಣದಲ್ಲಿ ಸಣ್ಣ ಸಣ್ಣ ಒಂದೊಂದೇ ಹನಿಗಳ ಮಳೆ ಶುರುವಾಗ್ಬಿಡುತ್ತೆ. ಆ ಚಳಿ ಮಿಶ್ರಿತ ಮಳೆಯಲ್ಲೇ ಅವರು ತಮ್ಮ ಪಯಣವನ್ನು ಮುಂದುವರಿಸ್ತಾರೆ. ಹೀಗೆ ಅವರು ಮುಂದೆ ಹೋಗ್ತಾ ಇರ್ತಾರೆ. ಅವರು ಮುಂದೆ ಹೋಗುವ ದಾರಿಯಲ್ಲಿ ಒಬ್ಬ ಅದೇ ತುಂತುರು ಮಳೆಯಲ್ಲಿ, ಈ ಮಳೆಯ ವಾತಾವರಣದಲ್ಲಿ ಒಬ್ಬ ವ್ಯಕ್ತಿ ತನ್ನ ಅಂಗಡಿಯಲ್ಲಿ ಜಿಲೇಬಿಯನ್ನು ಮಾಡ್ತಾ ಇರ್ತಾನೆ ಸ್ನೇಹಿತರೆ. ನೋಡಿದ ತಕ್ಷಣ ಗುರುಗಳಿಗೆ ಹಸಿವಿನ ನೆನಪಾಗತ್ತೆ. ಅಂದರೆ ಯಾಕೋ ನನಗೆ ಅದನ್ನು ತಿನ್ನಬೇಕು ಅಂತೇಳಿ ಅನಿಸುತ್ತೆ. ಜೇಬೇ ಇಲ್ಲದ ಅಂಗಿಯಲ್ಲಿ ಹಣ ಬರೋದಾದ್ರೂ ಎಲ್ಲಿ ಅಲ್ವಾ ಸ್ನೇಹಿತರೆ. ಆಗ ಅವರು ಆ ಜಾಗದಲ್ಲಿ ತಮ್ಮ ನಡಿಗೆಯನ್ನು ಸ್ವಲ್ಪ ಕೊಂಚ ಮಟ್ಟಿಗೆ ನಿಧಾನ ಮಾಡ್ತಾರೆ. ಆ ಸಮಯದಲ್ಲಿ ಇದನ್ನು ಗಮನಿಸಿದ ಅಂಗಡಿಯವ ಕೂಡ ತುಂಬ ಒಳ್ಳೆಯವನಾಗಿರ್ತಾನೆ. ಅವನೇನಂತಾನೆ, ಗುರುಗಳೇ ಬನ್ರಿ ಬನ್ರಿ ಹೇಳಿ ಅವರನ್ನು ಹತ್ರ ಕರೆದು ಒಂದು ನಾಲ್ಕು ಜಿಲೇಬಿ ಹಾಕಿ ಒಂದು ಲೋಟ ಹಾಲನ್ನು ಕೊಡ್ತಾನೆ. ತಿಂದು ಹೋಗ್ರಿ ಅಂತ ಹೇಳಿ ಅವರಿಗೆ ಕೊಡ್ತಾನೆ. ಗುರುಗಳು ಆಗ ಅದನ್ನು ತಿಂತಾರೆ. ಅವ ಮನಃಪೂರ್ವಕವಾಗಿ ಅವನಿಗೆ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ನಿನಗೆ ಅಂತ ಹೇಳಿ ಆಶೀರ್ವಾದ ಮಾಡಿ ಮುಂದೆ ಹೋಗ್ತಾರೆ. ಹೀಗೆ ಮುಂದೆ ಮುಂದೆ ಹೋಗ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ, ಹೊಸದಾಗಿ ಮದುವೆ ಆಗಿರೋ ಗಂಡ ಹೆಂಡತಿ ಕೈ ಕೈ ಹಿಡಿದು ಅದೇ ಮಳೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಗುರುಗಳು ಮುಂದೆ ಇರ್ತಾರೆ, ಇವರು ಹಿಂದೆ ಇರ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಗುರುಗಳ ಕಾಲು ಸ್ವಲ್ಪ ನೀರು ನಿಂತಿದ್ದ ಜಾಗದಲ್ಲಿ ದಪ್ಪಂತ ಇಟ್ಟ ಕಾರಣ ಆ ಕೆಸರು ಮಿಶ್ರಿತ ಮಳೆಯ ನೀರೇನಾಗುತ್ತೆ ಅಂದರೆ ಅದು ಅವಳು ಹಾಕಿರೋ ಹೊಸ ವಸ್ತ್ರಗಳ ಮೇಲೆ ಬಿದ್ದುಬಿಡುತ್ತೆ. ಇದರಿಂದ ಅವಳ ಬಟ್ಟೆ ಕೆಸರಾಗ್ಬಿಡುತ್ತೆ. ಆಗ ಪಕ್ಕದಲ್ಲಿದ್ದ ಗಂಡನಿಗೆ ತುಂಬ ಅಂದರೆ ತುಂಬ ಸಿಟ್ಟು ಬರುತ್ತೆ. ಸಿಟ್ಟು ಬಂದವನೇ ಅವನೇನು ಮಾಡ್ತಾನೆ, ಗುರುಗಳು ಅಂತನೂ ನೋಡದೆ ಅವರನ್ನು ಹಿಡಿದು ಗುಂಜಾಡಿ ಅವ್ರ ಕೆನ್ನೆಗೆ ಹೊಡೆದ್ಬಿಡ್ತಾನೆ. ಆ ಗುರುಗಳ ಹತ್ರ ಜಗಳ ಶುರು ಮಾಡ್ತಾನೆ, ನೀವು ಬೇಕಂತಲೇ ಮಾಡಿದ್ರಿ ಅಂತೇಳಿ. ಗುರುಗಳೇ ಹೇಳ್ತಾರೆ, ಇಲ್ಲಪ್ಪ ನನಗೆ ಗೊತ್ತಾಗ್ಲಿಲ್ಲ, ಕೊಂಡು ಹೋಗ್ತಾ ಇದ್ದೆ, ಆಕಸ್ಮಿಕವಾಗಿ ನನ್ನ ಹೆಜ್ಜೆ ಆ ನೀರಿನ ಮೇಲೆ ಬಿತ್ತು, ಆ ಕೆಸರು ನೀರು ನಿನ್ನ ಹೆಂಡತಿಯ ಮೇಲೆ ಸಿಡಿತೆ ಹೊರತು ನಾನು ಉದ್ದೇಶಪೂರ್ವಕವಾಗಿ ಮಾಡಲಿಲ್ಲ, ನೀವಿಬ್ರು ನನ್ನ ಹಿಂದಿರೋದು ನನಗೆ ಗೊತ್ತೇ ಇಲ್ಲ ಹೇಳಿ ಆ ಗುರುಗಳು ಹೇಳ್ತಾರೆ. ಎಷ್ಟೇ ಹೇಳಿದರೂ ಆ ವ್ಯಕ್ತಿ ಕೇಳೋದೇ ಇಲ್ಲ. ಅಷ್ಟೊತ್ತಿಗಾಗಲೇ ಸುತ್ತಮುತ್ತ ಒಂದಿಷ್ಟು ಜನ ಸೇರ್ಬಿಡ್ತಾರೆ. ಆದರೂ ಕೂಡ ಅವನ ಸಿಟ್ಟು ಕಡಿಮೆ ಆಗದೆ ಆ ಗುರುಗಳನ್ನು ಹಿಡಿದು ಎಳೆದಾಡಿ ಅವ್ರ ಕೆನ್ನೆಗೆ ಒಂದು ಹೊಡೆತನ ಹೊಡೆದ್ಬಿಡ್ತಾನೆ. ಆದರೂ ಕೂಡ ಗುರುವು ಅದನ್ನೆಲ್ಲ ಸಹಿಸ್ಕೊಂಡು,
ಅಪ್ಪ ಹಸಿವು ಅಂತ ಹೇಳಿದೆ, ನೀನು ಬಿಸಿ ಬಿಸಿ ಹಾಲು ಜಿಲೇಬಿಯನ್ನು ಕೊಟ್ಟೆ. ನನಗೆ ಆ ಜಿಲೇಬಿಯನ್ನು ನೋಡಿದ ತಕ್ಷಣ ಹಸಿವಾಗುವಂತೆ ಮಾಡಿದೆ. ನನ್ನ ಹತ್ರ ಹಣ ಇರಲಿಲ್ಲ. ಆಗ ನಿನ್ನ ದಯೆ, ಕರುಣೆ, ಪ್ರೇಮದ ಮೂಲಕವೇ ನನಗೆ ಜಿಲೇಬಿ ಮತ್ತು ಹಾಲನ್ನು ಕೊಡಿಸಿದೆ. ಸ್ವಲ್ಪ ಹೊತ್ತಿಗೆ ನನ್ನ ಕೆನ್ನೆಗೆ ಒಂದು ಬಿಸಿ ಬಿಸಿ ಪೆಟ್ಟನ್ನು ಸಹ ಕೊಟ್ಟಿದೀಯ. ಎಲ್ಲವೂ ನನ್ನ ಕರ್ಮ, ನಿನ್ನ ಇಚ್ಛೆ ಅಂತ ಹೇಳಿ ಅವರು ಅನ್ಕೊಂಡು ಆ ಗುರುಗಳು ತಮ್ಮ ಪಯಣವನ್ನು ಮುಂದುವರಿಸ್ತಾರೆ.
ಈ ಗಂಡ ಹೆಂಡ್ತಿನೂ ಕೂಡ ಅಲ್ಲೇ ಹತ್ತಿರ ಇರೋ ತಮ್ಮ ಮನೆಗೆ ಹೋಗ್ತಾರೆ.
ತಮ್ಮ ಮನೆಯ ಮೇಲೆ ಹೋಗ್ಲಿಕ್ಕೆ ಅವರು ಮೆಟ್ಟಿಲುಗಳನ್ನು ಹತ್ತುತ್ತಾ ಇರ್ತಾರೆ. ಕಾಲು ಜಾರಿ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಬಿದ್ದು, ಆ ಏನು ಗುರುಗಳಿಗೆ ಹೊಡೆದಿರ್ತಾನಲ್ಲ ಆ ವ್ಯಕ್ತಿ ಬಿದ್ದು ಅವನ ತಲೆ ಒಡೆದೋಗ್ಬಿಡುತ್ತೆ. ತಲೆ ಒಡೆದ ತಕ್ಷಣ ತಕ್ಷಣ ಅವನ ಹೆಂಡತಿ ತುಂಬ ಕೂಗ್ತಾಳೆ.
ಅಲ್ಲೇ ಅವನು ಸತ್ತೋಗ್ಬಿಡ್ತಾನೆ.
ಆಗ ಎಲ್ಲ ಜನರು ಅಲ್ಲಿ ಸೇರ್ತಾರೆ. ಆ ಗುರುಗಳು ಕೂಡ ಇನ್ನೇನು ಸ್ವಲ್ಪ ದೂರ ಹೋಗಿರ್ತಾರಲ್ಲ, ಅವರು ಕೂಡ ಆ ಕೂಗನ್ನು ಕೇಳಿಸ್ಕೊಂಡು ತಿರುಗಿ ನೋಡ್ತಾ ಅಲ್ಲೇ ನಿಂತಿರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಯಾರೆಲ್ಲ ಜನ ಸೇರಿರ್ತಾರಲ್ಲ ಆ ಎಲ್ಲ ಜನರು ಅಲ್ಲಿ ಮತ್ತೆ ಸೇರ್ತಾರೆ. ಅವರೆಲ್ಲ ಹೇಳಿದ್ ಒಂದೇ, ಏನಪ್ಪ ಅಂದರೆ ನಿನ್ನ ಗಂಡ ಈಗಿನ್ನೂ ಆ ಗುರುಗಳಿಗೆ ಹೊಡೆದಿದ್ದ, ಅವರೇ ಏನೋ ಶಾಪ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲರೂ ಒಂದು ರೀತಿ ಗಲಭೆ ಉಂಟು ಮಾಡಿಬಿಡ್ತಾರೆ. ಅಲ್ಲೇ ನಿಂತಿದ್ದ ಆ ಗುರುಗಳನ್ನು ಸಹ ಹತ್ರ ಕರೀತಾರೆ. ಹತ್ರ ಕರೆದು, ನೀವು ಇವನಿಗೇನು ಶಾಪ ಕೊಟ್ಟಿದ್ರಿ? ಆ ಗುರುಗಳಿಗೆ ಕೇಳ್ತಾರೆ, ನೀವು ಅಂತಹ ಶಾಪ ಏನು ಕೊಟ್ರಿ? ನೋಡ್ರಿ, ಈಗಿನ್ನೂ ಚೆನ್ನಾಗಿದ್ದ ಹುಡುಗ ಸತ್ತೋಗ್ಬಿಟ್ಟ, ಕಾರಣ ನೀವೇ, ನೀವು ಕೊಟ್ಟ ಶಾಪವೇ ಆಗಿದೆ. ನೀವೊಬ್ಬ ಗುರುವಾಗಿ ಹೀಗೆ ಮಾಡ್ಬೋದಾ? ಏನೋ ಆ ಹುಡುಗ ವಯಸ್ಸಿನ ಆ ಹುಡುಗ ಆ ರೀತಿ ನಿಮಗೆ ಮಾಡ್ದ ಅಂತೇಳಿ ನೀವು ಈ ರೀತಿಯಾದ ಶಾಪವನ್ನು ಕೊಡಬಾರ್ದಿತ್ತು ಅಂತೇಳಿ ಗುರುಗಳಿಗೆ ಕೇಳ್ತಾರೆ ಜನ. ಆಗ ಆ ಗುರುಗಳು ಹೇಳ್ತಾರೆ, ನಾನು ಯಾವ ರೀತಿಯ ಶಾಪನೂ ಕೊಟ್ಟಿಲ್ಲ, ನಾನು ಭಗವಂತನ ಸ್ಮರಣೆ ಮಾಡ್ತಾ ಹೋಗ್ತಾ ಇದ್ದೆ ಅಷ್ಟು ಬಿಟ್ರೆ ಯಾವ ರೀತಿ ಶಾಪನೂ ಕೊಟ್ಟಿಲ್ಲ ಅಂತ ಅದೆಷ್ಟು ಹೇಳಿದ್ರು ಕೇಳೋದಿಲ್ಲ.
ಹುಡುಗ ನನಗೆ ಹೊಡೆದಾಗ ನಾನು ಆ ಹುಡುಗನಿಗೆ ಶಾಪ ಕೊಟ್ಟದ್ದನ್ನ ನೋಡಿದ ಸಾಕ್ಷಿ ಯಾರಾದ್ರೂ ಇಲ್ಲಿದಾರಾ ಅಂತ ಹೇಳಿ ಗುರುಗಳು ಕೇಳ್ತಾರೆ. ಹಾಗೆ ಅಂತಹವರು ಮುಂದೆ ಬನ್ರಿ ಅಂತ ಗುರುಗಳು ಹೇಳ್ತಾರೆ. ಆ ಜನರಲ್ಲಿ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ. ನಾನ್ ನೋಡ್ದೆ ನಿಮಗೆ ಆ ಹುಡುಗ ಹೊಡೆದಾಗ ನೀವು ಆಕಾಶವನ್ನ ನೋಡಿ ಏನೋ ಮಾತಾಡಿದ್ರಿ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ.
ಖಂಡಿತ ನೀವು ಶಾಪ ಕೊಟ್ಟಿದ್ದೀರಾ ಅಂತೇಳಿ ಆ ಹುಡುಗ ಹೇಳ್ತಾನೆ. ಆಗ ಆ ಗುರುಗಳು ಹೇಳ್ತಾರೆ, ಆಗ ಆ ಗುರುಗಳು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಾನು ಕೆಸರನ್ನ ಸಿಡಿಸಿದ್ದು ಯಾರಿಗೆ? ಅವನ ಹೆಂಡತಿಗೆ ತಾನೆ, ಹಾಗಾದ್ರೆ ಅವನು ನನಗೆ ಯಾಕೆ ಹೊಡೆದ ಅಂತ ಹೇಳಿ ಕೇಳ್ತಾರೆ. ಆಗ ಜನರೆಲ್ಲ ಹೇಳ್ತಾರೆ, ಯಾಕಂದ್ರೆ ಅವಳು ಅವನ ಹೆಂಡತಿ, ಅವಳ ಮೇಲೆ ಅವನಿಗೆ ತುಂಬ ಪ್ರೀತಿ ಇದೆ, ಆ ಪ್ರೀತಿಯ ಕಾಳಜಿಯಿಂದ ಅವನು ನಿಮಗೆ ಹೊಡೆದಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಕೇಳು, ಆ ಹುಡುಗ ದುಡುಕಿನ ಸ್ವಭಾವದಿಂದ ನನಗೆ ಹೊಡೆದ, ನಾನು ಮಾಡದೇ ಇರೋ ತಪ್ಪಿಗೆ ಅವ್ನು ನನಗೆ ಹೊಡೆದ ಅಲ್ವಾ, ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ಆ ಹುಡುಗ ನನಗೆ ಹೊಡೆದ, ಆದರೆ ನನ್ನನ್ನು ಯಾರೋ ಪ್ರೀತಿಸ್ತಾ ಇದ್ದಾರೆ, ಅವರು ಅವನಿಗೆ ಹೊಡೆದಿರ್ಬೋದು ಅಂತ ಹೇಳಿ ಮೌನವಾಗಿ ಅಲ್ಲಿಂದ ಹೋಗ್ತಾರೆ ಸ್ನೇಹಿತರೆ. ಆ ಗುರುಗಳು ಭಗವಂತನಿಗೆ ಸಮರ್ಪಣೆಯಾಗಿದ್ದರು. ಗುರುಗಳು ಭಗವಂತನ ಚಿಂತನೆಯಲ್ಲಿದ್ದರು, ಭಗವಂತನಲ್ಲೇ ಸಮರ್ಪಣೆಯಾಗಿದ್ರು. ತಮ್ಮ ಎಲ್ಲ ಆಗು ಹೋಗುಗಳನ್ನು ಆ ಭಗವಂತನಲ್ಲಿ ಸಮರ್ಪಣೆ ಮಾಡಿಬಿಟ್ಟಿದ್ರು ಅವರು. ಅಂದರೆ ನೀನೇ ಎಲ್ಲ, ಅವ್ರಿಗೆ ಸಿಕ್ಕಿದ್ದೆಲ್ಲವೂ ಭಗವಂತನ ಕರುಣೆ ಅಂತ ಹೇಳಿ ಅವರು ನಂಬಿದ್ರು. ನಿತ್ಯ ಆ ಭಗವಂತನ ಧ್ಯಾನದಲ್ಲಿ ಅವರಿದ್ರು. ನಾಮಸ್ಮರಣೆಯೇ ಅವರ ಉಸಿರಾಗಿತ್ತು. ಯಾವಾಗಲೂ ಭಗವಂತನನ್ನೇ ಸ್ಮರಿಸಿ ಎಲ್ಲ ನೀನೇ ಅಪ್ಪ ನನಗೆ ಅಂತ ಹೇಳಿ ನಾವು ಅಂದ್ಕೊಂಡಾಗ, ನಾಗು ಹೋಗುಗಳೆಲ್ಲವೂ ನಿನಗೆ ಬಿಟ್ಟಿದ್ದೀನಪ್ಪ, ನೀನೇ ನನ್ನನ್ನು ನೋಡ್ಕೊಳ್ಬೇಕು, ನೀನೇ ನನ್ನನ್ನು ಕಾಪಾಡಬೇಕು ಅಂತೇಳಿ ನಾವು ಸಂಪೂರ್ಣವಾಗಿ ಭಗವಂತನಲ್ಲಿ ಶರಣಾಗಿ ನಾವು ಏನು ಕೆಲಸಗಳನ್ನು ಮಾಡ್ತೀವಲ್ವಾ, ಸಮಯದಲ್ಲಿ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಆ ಭಗವಂತ ತಗೊಂಡಿರ್ತಾನೆ. ಅದೇ ಜವಾಬ್ದಾರಿಯನ್ನು ಆ ಗುರುಗಳ ವಿಚಾರದಲ್ಲಿ ಆ ಭಗವಂತ ತಗೊಂಡಿದ್ದ. ಅಂದರೆ ನಿತ್ಯ ಭಗವಂತನ ಧ್ಯಾನದಲ್ಲೇ ಇದ್ದು ಅವರ ನಾಮಸ್ಮರಣೆಯನ್ನೇ ಮಾಡ್ತಾ ಅವರ ಚಿಂತನೆಯಲ್ಲೇ ಆ ಗುರುವಿದ್ರು ಅಲ್ವಾ. ಅವರ ಜೀವನದ ಸಂಕಲ್ಪವೇ ಅದಾಗಿತ್ತು ಭಗವಂತನ ಆರಾಧನೆ. ಹಾಗಾಗಿ ಅವರು ಅದರಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು.
ಇಂತಹ ಸಮಯದಲ್ಲೇ ಭಗವಂತ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ತಗೊಳ್ಳೋದು ಸ್ನೇಹಿತರೆ. ಅಂದ್ರೆ ಆ ಗುರುವಿನ ಜವಾಬ್ದಾರಿಯನ್ನ ಹೇಗ್ ತಗೊಂಡ್ರಲ್ಲ ಹಾಗೆ, ಅಂದ್ರೆ ಆ ಗುರುವಿಗೆ ಯಾವ ಸಮಯದಲ್ಲಿ ಏನ್ ಬೇಕು ಅಂತ ಹೇಳಿ ಕೊಡೋದು ಅವರೇ.
ಯಾರಿಂದಲಾದರೂ ಆ ಗುರುವಿಗೆ ಅವಮಾನ, ನೋವು, ದುಃಖ ಸಿಕ್ಕಾಗ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಆ ಭಗವಂತನೇ ತಗೊಳ್ತಾನೆ ಅನ್ನೋದಕ್ಕೆ ಇದು ಸಾಕ್ಷಿ ಸ್ನೇಹಿತರೆ.
ಹಾಗಾಗಿ ನಾವು ಈ ವಾಸ್ತವ ಜೀವನದಲ್ಲಿ ಒಬ್ರಿಗೊಬ್ರು ಕರ್ಮಕ್ಕನುಸಾರವಾಗಿ ಪರಿಚಯವಾಗ್ತೀವಿ, ಸಂಬಂಧಗಳು ಬೆಸೆದುಕೊಳ್ಳೋದು ಸ್ನೇಹಿತರೆ. ಯಾವಾಗೂ ಆಕಸ್ಮಿಕವಾಗಿ ಇಂತಹ ವಿಡಿಯೋಗಳನ್ನು ನೋಡಿದಾಗ ನಮ್ಗೆ ಅರಿವು ಉಂಟಾಗ್ತಾ ಇದೆ, ಏನೋ ಜ್ಞಾನ ಸಿಗ್ತಾ ಇದೆ ಅಂದಾಗ ತಕ್ಷಣವೇ ನಾವು ಬದಲಾಗಬೇಕು. ಯಾಕಂದರೆ ಒಂದಲ್ಲ ಒಂದು ರೀತಿ ಗುರುವಿನ ಮಾರ್ಗದರ್ಶನ ನಮಗೆ ಈ ರೀತಿಯಾಗಿ ಸಿಕ್ಕು ನಮ್ಮ ಕರ್ಮವನ್ನು ನಶಿಸಲಿಕ್ಕೆ ಸಹಾಯ ಮಾಡಿಕೊಡುತ್ತೆ. ಕೆಟ್ಟ ಕರ್ಮಗಳನ್ನು ಕಳ್ಕೊಂಡು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಮ್ಗೆ ಏನಾದರೂ ಇಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಪಾಠಗಳು ಸಿಗ್ತವೆ ಅಂದರೆ ನಾವು ಜೀವನದಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಅರ್ಥಗರ್ಭಿತವಾದ ಜೀವನವನ್ನು ನಡೆಸಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.